ಕಣ್ಣು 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 ಹ್ಞೂ ಕೊಂತ.
ಏ ಹಾಕೊಳ್ಳೆ ಚಡ್ಡಿ, ಅವಳು ಕೊಡ್ತಾ ಇಲ್ವಾ? ಕೊಡೆ ಚಡ್ಡಿ ಹಾಕ್ಕೊಳ್ಳೆ, ಚಡ್ಡಿ ಹಾಕ್ಕೊಳ್ಳೆ. ನೋಡಿ ಶೇಮ್ ಶೇಮ್ ಹಾಕ್ಕೊಳ್ಳೆ ಚಡ್ಡಿ, ಪಾಪ ಕೊಡ್ತಾವಳು. ಕೈ ಕೊಡಮ್ಮ ಋತು, ಸರಿಯಾಗಿ ಕೊಡು ಅವಳಿಗೆ. ಹ್ಞೂ ಬಾ, ಅವಳೇ ಹಾಕ್ತಾಳಂತೆ ಬಾ. ಮೆಲ್ಲಕ್ಕೆ ಕೇಳಿಯಮ್ಮ, ಮೆಲ್ಲಕ್ಕೆ ಹಿಡ್ಕೊಂಬ, ಕರ್ಕೊಂಬ ಅವಳನ್ನ, ಬಿದ್ದೋಗ್ಬಿಟ್ರೆ ಕಷ್ಟ. ಹ್ಞೂ ಹ್ಞೂ ಕರ್ಕೊಂಬ ಅವಳು. ಮತ್ತೆ ಹೋದ್ಲು, ಮತ್ತೆ ಹೋದ್ಲು, ಮತ್ತೆ ಹೋದ್ಲು ಕಣೆ, ಮತ್ತೆ ಹೋದ್ಲು ಅವಳು. ಕರ್ಕೊಂಬ ಕರ್ಕೊಂಬ ಕರ್ಕೊಂಬ. ಏಯ್ ಮತ್ತೆ ಬಾರೆ ಋತು, ಋಷಿ ಪಾಪ ಚಡ್ಡಿ ಹಿಡ್ಕೊಂಡೆ ನಿಂತೈತೆ, ಬಾರೆ. ಹ್ಞೂ ಬಾಮ್ಮ, ಎಷ್ಟು ಸರಿ ಅಂತ ಕರ್ಕೊಂಬರ್ಬೇಕು ಅವಳು. ಬಾ ಋತು, ಇರ್ಲಿ ಬಾಮ್ಮ. ಋತು, ಋತು ಬಾ, ಒಂದೇಟ್ ಕೊಡಿ ಹೇಳ್ತೀನಿ ಕುಂಡಿಗೆ ಹೋಗಿ. ಹಾಂ ಸಿಕ್ಲು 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 ಸಿಕ್ಲು. ಚಡ್ಡಿ ಹಾಕ್ತಂತ, ಚಡ್ಡಿ ಕೊಡೆ, ಚಡ್ಡಿ ಕೊಡೆ, ಚಡ್ಡಿ ಕೊಡು. ಚಡ್ಡಿ ಕೊಟ್ಟುಬಿಟ್ಟು ಹೋಗಿ. ಚಡ್ಡಿ ಕೊಡು, ಚಡ್ಡಿ ಕೊಟ್ಟೋಗು. ಹೋಗು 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 ಹೋಗು. ಏ ಬಿಡು ಬಿಡು, ಚಡ್ಡಿ ಹಾಕ್ಕೊಂಡಳಲ್ಲ. ಹಾಯ್ ಋತು, ಚಡ್ಡಿ ಹಾಕ್ಕೊಂಡಳು ಬಿಡೆ, ಅವಳ ಜಾಗ ಬಿಡೆ. ಅವಳು ಹೋಗಿ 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 ಹೇಳ್ಕೊಂಡು ಬರ್ತಾಳೆ. ಬಿಡು, ಹೆಂಗೋ ಒಂದು ಕುತ್ಕೊಂಡು ಆಟ ಆಡ್ತೈತೆ ಬಿಡೆ, ಹೋಗ್ಲಿ ಅತ್ತಾಗ. ಋತಿಕಾ ಬಿಡಮ್ಮ, ಬಾಯಿಲೆ.
ಆನೆ ಬಂತಾನೆ, ಆನೆ ಬಂತಾನೆ, ಓಡೋದ್ಲ ನೋಡ, ಎದ್ರ ಪಕ್ಕಲು ಓಡೋದ್ಲ. ಆನೆ ಬಂತಾನೆ ಅನ್ನತ್ತಡ. ಹೋಗು ಹೋಗು, ನೀನು ಹೋಗು, ಆನೆ ಬಂತಾನೆ ಅಂತ ಹೋಗು. ಬಾ ಅನ್ಕ ಹಿಂಗೆ ಕುಂತ್ಕೊಂಡು ಹೋಗಿ. ಇಲ್ಲ ಹುಡುಗ, ಹಿಂಗೆ ಬಗ್ಗಿ ಹೋಗು, ಆನೆ ಬಂತಾನೆ ಅಂತ ಬಗ್ಗಿ ಹೋಗು, ಬಗ್ಗಿ ಹೋಗು. ಬಂತು ಬಂತಲ್ಲ ಹುಡುಗ, ಆನೆ ಬಂತಾನೆ. ಓಡೋದ್ಲ ಅವಳು. ನಿಧಾನ ನಿಧಾನ, ನೀನು ಅಂಬಾ ಅನ್ಕಂತ ಹೋಗು ನೀನು. ಹೋಗಿ ಹಿಂಗೆ ಹೋಗು, ಹಿಂಗೆ ಹೋಗು. ಬೋ ಬಂತು ಸೊಣ್ಣಾನೆ ಇದು. ಇಲ್ಲ ಸೊಣ್ಣಾನೀಗ ಬಂತು ಬಂತು, ಬರ್ತತ್ತೀಗ. ಬಂತು ಬಂತು ಬಂತು, ಹೋಗಮ್ಮ. ಆ ಯಾಕೆ ಅಷ್ಟು ಕಷ್ಟ ಬೀಳ್ತೀಯಾ? ಇವಳು ಕರ್ಕೊಂಬಂದು ಕರ್ಕೊಂಬಂದು ಬಿಡೋದಕ್ಕೆ, ಅವಳು ಹೋಗೋಕೆ ಕೂತ್ಕೊಳ್ಳೋಕ್ಕೆ. ಬಾ ಅಂತ ಬಾರಿ ಇಲ್ಲಿ ಕೂತ್ಕೊಳ್ಳಿ, ಕರಿತಾ ಇಲ್ವಾ ಅವಳು? ಸುಸ್ತಾಗ್ತಾ ಇಲ್ಲ. 11 ಗಂಟೆ ರಾತ್ರಿ ಟೈಮು. ಅಪ್ಪ. ಕುಂಕುಮ ಕುಂಕುಮ ಹಚ್ಕ, ಕುಂಕುಮ ಕುಂಕುಮ.
ಬಟ್ಟು ಬಟ್ಟು.
ಅಬ್ಬಬ್ಬಬ್ಬ. ಹಾಂ, ನೀನು ಹೋಗಿ ಮಗಳೇ. ಹ್ಞೂ ಸರಿ, ಹಚ್ಚು. ಮೆಲ್ಲ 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 ಮೆಲ್ಲ.
ಬೇಡ ಜಾಸ್ತಿ, ಅವ್ರಿಗೆ ಇದಾಗುತ್ತೆ. ಅಯ್ಯೋ, ಅಮ್ಮ ತಕೊಂಬೇಡ ಜಾಸ್ತಿ. ಸಾಕು, ನಾನು
ಋಷಿ.
ಓಯ್ ಋಷಿಕ, ಅಮ್ಮ ಆಂಟಿ, ಒಂಚೂರು ಋಷಿಕು ನೋಡಿ ಇಲ್ಲಿ ಹೆಂಗ್ ಬಳ್ಕೊಂಡವಳೆ ಅಂತ.
ಹ್ಞೂ, ಅವಳಿಗೆ ಇಷ್ಟ.
ಇಲ್ಲಿಗೊಂದು ಇಲ್ಲಿಗೊಂದು ಇಲ್ಲಿಗೊಂದು.
ಹ್ಞೂ.
ಅಮ್ಮ, ಅಲ್ಲಿ ನೋಡಕ್ಕೆ ಋತಿಕನ ಇಲ್ಲಿಗೊಂದು ಇಲ್ಲಿಗೊಂದು.
ಅಯ್ಯಪ್ಪ.
ಬಾಯಿಗೆಲ್ಲ ಹೋಗುತ್ತೆ ಅಮ್ಮ, ಬಾಯಿಗೆಲ್ಲ ಹೋಗುತ್ತೆ, ಬಾಯಿಗೆಲ್ಲ ಹೋಗುತ್ತೆ. ಒರೆಸ್ಕ ಎಲ್ಲಿ ಒರ್ಸ್ಕೊಮ. ಈ ಮಾಡು, ಈ ಮಾಡು.
ಬಾ ಋಷಿಕಾ, ಬಿದ್ದೇನಮ್ಮ?
ಗೊತ್ತ ತರ ಕಾಣುತ್ತೆ.
ಬಿದ್ಯಾ? ಬಾ, ಏನಾಗಲ್ಲ ಬಾ.
ತೂ ಅಂತ ಉಗ್ಗಿ ಬಾ.
ಏನಾಯಿತು?
ಬಾಯಿಗೆಲ್ಲ ಕುಂಕುಮ ಬಳ್ಕೊಂಡವಳು.
ಹಂಗ ಏನಾಗಲ್ಲ ಬಿಡು. ಓಯ್ ಋಷಿ,
ಉಗ್ಗಿ ಆ ಮಾಡು,
ಋತು ಬಾ, ಋತು.
ಈ ಮಾಡು.
ಮೆಲ್ಲಕ್ಕೋಗು, ಮೆಲ್ಲಕ್ಕೋಗು, ಬಿದ್ದೋಗ್ತೀಯ.
ಈ ಜಿ ಈ ನನ್ನ ತಂಗಿ ಮಕ್ಕಳ ಅದಕ್ಕೆ ನೀವು ಅಮ್ಮ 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 ಈ ಮಾಡಮ್ಮ. ಆಂಟಿ, ಅವಳು ಬಾಯಿಗೆಲ್ಲ ಮಾಡ್ಕೊಂತವಳು ಋತಿಕ, ಇಲ್ಲೆಲ್ಲ ಬಳ್ಕೊಂಡವಳೆ.
ಸಾಕು ಬಿಡಪ್ಪಿ. ಜಾನು, ಜಾನು.
ಸಾಕು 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 ಜಾನು. ಕುಂಕುಮ.
ಏನಮ್ಮ, ಎಕ್ಸಸೈಸ್ ಮಾಡ್ತಾ ಇದೆಯಾ? ಎಕ್ಸಸೈಸ್ ಮಾಡ್ತಾ ಇದೆಯಾ?